ನಮಸ್ತೆ ಎಲ್ಲರಿಗೂ. ನಾನು ಇವಾಗ ತಲೆನೋವಿಗೆ ಸಂಬಂಧಪಟ್ಟ ಹಾಗೆ ಮನೆ ಮದ್ದನ್ನು ಹೇಳಿಕೊಡ್ತಾ ಇದ್ದೀನಿ. ಇವಾಗ ನಾವು ವರ್ಕ್ ಫ್ರಮ್ ಹೋಮ್ ಮಾಡ್ತಿರ್ತೀವಿ, ಪದೇ ಪದೇ ಫೋನನ್ನು ಯೂಸ್ ಮಾಡ್ತಿರ್ತೀವಿ, ಲ್ಯಾಪ್ಟಾಪನ್ನು ಯೂಸ್ ಮಾಡ್ತಿರ್ತೀವಿ. ಹಾಗಾಗಿ ತುಂಬ ತಲೆನೋವು ಬರ್ತಾ ಇರುತ್ತೆ. ಹಾಗಾಗಿ ಇವಾಗ ಇವಾಗ ಮನೆಯಲ್ಲೇ ಸುಲಭವಾಗಿ ಮನೆ ಔಷಧಿಯನ್ನು ರೆಡಿ ಮಾಡ್ಕೋಬೋದು. ಅದು ಯಾವ ರೀತಿ ಅಂತಂದೇಳಿ ಈ ವಿಡಿಯೋದಲ್ಲಿ ನೋಡಿಕೊಳ್ಳೋಣ. ತಲೆನೋವಿಗೆ ಹಲವಾರು ಕಾರಣಗಳು ಇವೆ. ಅವು ಯಾವ ರೀತಿ ಅಂತ ನೋಡ್ಕೊಳ್ಳೋಣ. ಮೊದಲದಾಗಿ ತಲೆನೋವು ಉಷ್ಣ ಹಾಗೂ ಪಿತ್ತದಿಂದ ಬರುವುದು. ತಲೆ ಸುತ್ತು ಖಂಡಿತವಾಗ್ಲೂ ಪಿತ್ತದಿಂದಲೇ ಬರುವುದು. ತಲೆನೋವಿಗೆ ಅನೇಕ ಕಾರಣಗಳು ಇವೆ. ತಲೆನೋವು ಮತ್ತು ತಲೆ ಸುತ್ತು ಬರದಂತೆ ತಡೆಯಲು ಹಲವಾರು ಸಲಹೆಗಳು ಇವೆ. ಹಾಗಿದ್ರೆ ಬನ್ನಿ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಮನೆಯಲ್ಲೇ ಸಿಗುವಂಥ ಪದಾರ್ಥಗಳಿಂದ ನಾವು ಹೋಮ್ ರೆಮಿಡಿನ ಮಾಡ್ಕೋಬೋದು. ಹಾಗಿದ್ರೆ ಬನ್ನಿ ಯಾವ ರೀತಿ ಅಂತ ನೋಡ್ಕೊಳ್ಳೋಣ. ಮೊದಲನೇದಾಗಿ ದೊಡ್ಡ ಪತ್ರೆ ಸೊಪ್ಪು ಮತ್ತು ಒಂದೆರಡು ಹರಳು ಉಪ್ಪು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸುವುದರಿಂದ ತಲೆ ಸುತ್ತು ದೂರವಾಗುವುದು. ಎರಡನೇದಾಗಿ ತಲೆಗೆ ಶ್ರೀಗಂಧವನ್ನು ತೈದು ಪೊಟ್ಟು ಹಾಕುವುದರಿಂದ ತಲೆನೋವು ಕಡಿಮೆಯಾಗುವುದು. ಮೂರನೇದಾಗಿ ಬೆಳ್ಳುಳ್ಳಿಯ ರಸದಿಂದ ತಲೆಗೆ ಪೊಟ್ಟು ಹಾಕುವುದರಿಂದ ತಲೆನೋವು ಕಡಿಮೆಯಾಗುವುದು. ನಾಲ್ಕನೇದಾಗಿ ಉಗುರು ಬೆಚ್ಚಗಿನ ನೀರಿಗೆ ಸ್ವಲ್ಪ ಲಿಂಬೆ ರಸವನ್ನು ಸೇರಿಸಿ ಪ್ರತಿದಿನ ಕುಡಿಯುವುದರಿಂದ ತಲೆ ಸುತ್ತು ದೂರವಾಗುವುದು. ಐದನೇದಾಗಿ ದಾಲ್ಚಿನ್ನಿ ಚಕ್ಕೆಯನ್ನು ಅರೆದು ಲಿಂಬೆ ರಸ ಬೆರೆಸಿ ತಲೆಗೆ ಹಚ್ಚುವುದರಿಂದ ತಲೆನೋವು ದೂರವಾಗುವುದು. ಆರನೇದಾಗಿ ನುಗ್ಗೆ ಸೊಪ್ಪು ಅರೆದು ಒಂದೆರಡು ಮೆಣಸನ್ನು ಸೇರಿಸಿ ಪುನಃ ಅರೆದು ಹಣೆಗೆ ಹಚ್ಚುವುದರಿಂದ ತಲೆನೋವು ದೂರವಾಗುವುದು. ನುಗ್ಗೆ ಸೊಪ್ಪಿನಲ್ಲಿರುವ ಔಷಧೀಯ ಗುಣಗಳು ಕಡಿಮೆಗೊಳಿಸುವುದು. ಏಳನೇದಾಗಿ ಈರುಳ್ಳಿಯನ್ನು ನಿರಂತರವಾಗಿ ಸೇವಿಸುವುದರಿಂದ ಸಹ ತಲೆನೋವು ಕಡಿಮೆಯಾಗುವುದು. ಎಂಟನೇದಾಗಿ ಹಸಿ ಶುಂಠಿಯನ್ನು ಅರೆದು ಹಣೆಗೆ ಹಚ್ಚುವುದರಿಂದ ತಲೆನೋವು ಕಡಿಮೆಯಾಗುವುದು. ಒಂಬತ್ತನೇದಾಗಿ ತಲೆನೋವಿನಲ್ಲಿ ಅರೆ ತಲೆನೋವು ಎಂಬ ಕಾಯಿಲೆ ಉಂಟು. ಅದನ್ನು ಹೋಗಲಾಡಿಸಲು ಹಸುವಿನ ಮೊಸರಿನ ಜೊತೆ ಕೆಂಪಕ್ಕಿ ಅನ್ನವನ್ನು ಸೂರ್ಯನು ಉದಯಿಸುವುದಕ್ಕೆ ಮೊದಲೇ ತಿನ್ನಬೇಕು. ಹಾಗೆ ಹದಿನೈದು ದಿನಗಳ ಕಾಲ ಮಾಡಿದರೆ ಅರೆ ತಲೆನೋವು ಕಡಿಮೆಯಾಗುವುದು. ಹತ್ತನೇದಾಗಿ ವಾಂತಿ ಆಗುತ್ತಿದ್ದರೆ ಲಿಂಬೆ ರಸಕ್ಕೆ ಏಲಕ್ಕಿ ಪುಡಿ, ಸಕ್ಕರೆ, ನೀರು ಸೇರಿಸಿ ಶರ್ಬತ್ತು ಮಾಡಿ ಕುಡಿದರೆ ತಲೆ ಸುತ್ತು ನಿಲ್ಲುವುದು. ಹನ್ನೊಂದನೇದಾಗಿ ಒಂದೇ ಕಡೆ ತಲೆನೋವು ಬರುತ್ತಿದ್ದರೆ ಸೇಬಿನ ಹಣ್ಣನ್ನು ಹೆಚ್ಚಿ ಸ್ವಲ್ಪ ಉಪ್ಪು ಬೆರೆಸಿಕೊಂಡು ತಿಂದರೆ ಸಾಕು, ತಲೆನೋವು ಮಂಗಮಾಯವಾಗುವುದು. ಹನ್ನೆರಡನೇದಾಗಿ ತಲೆ ಸುತ್ತುತ್ತಿರುವಾಗ ಬೇಯಿಸಿದ ನುಗ್ಗೆ ಸೊಪ್ಪಿಗೆ ಲಿಂಬೆ ರಸ, ಉಪ್ಪು ಬೆರೆಸಿ ತಿನ್ನುವುದರಿಂದ ಕಡಿಮೆಯಾಗುವುದು. ಹದಿಮೂರನೇದಾಗಿ ಹಸುವಿನ ಹಾಲಿಗೆ ಜೇನುತುಪ್ಪ ಬೆರೆಸಿ ಸೇವಿಸುವುದರಿಂದ ಸಹ ತಲೆನೋವು ಕಡಿಮೆಯಾಗುವುದು.
ಹದಿನಾಲ್ಕನೇದಾಗಿ ಪಿತ್ತದಿಂದ ತಲೆ ಸುತ್ತು ಬರುವುದು. ಆಗ ಜೀರಿಗೆ ಕಷಾಯಕ್ಕೆ ಏಲಕ್ಕಿ ಪುಡಿಯನ್ನು ಬೆರೆಸಿ ಕುಡಿಯುವುದರಿಂದ ತಲೆ ಸುತ್ತು ಕಡಿಮೆಯಾಗುವುದು. ಇವಾಗ ಹದಿನೈದು, ನುಗ್ಗೆ ರಸವನ್ನು ಹಾಕುವುದರಿಂದ ತಲೆ ಸುತ್ತು ಕಡಿಮೆಯಾಗುವುದು. ಇವಾಗ ಕೊನೆಯದಾಗಿ ನರಗಳ ಶಕ್ತಿವರ್ಧನೆಗೆ ಸಮತೋಲನ ಆಹಾರ, ಸೊಪ್ಪು, ತರಕಾರಿಗಳು, ತಾಜಾ ಹಣ್ಣುಗಳು, ಮೊಟ್ಟೆ, ಹಾಲು ಸೇವಿಸಬೇಕು. ನರಗಳ ದೌರ್ಬಲ್ಯದಿಂದ ತಲೆನೋವು ಬರುವುದು. ನರಗಳ ದೌರ್ಬಲ್ಯದಿಂದ ಕಣ್ಣಿಗೆ ತೊಂದರೆಯಾಗುವುದು. ಕಣ್ಣುಗಳನ್ನು ಸರಿಯಾಗಿ ನಾವು ಸಂರಕ್ಷಣೆ ಮಾಡಿಕೊಂಡರೆ ತಲೆನೋವು ಕಡಿಮೆಯಾಗುವುದು. ಕೊನೆಯದಾಗಿ ಇಲ್ಲಿ ಗಮನಿಸಬೇಕಾದ ಕೆಲವು ಅಂಶಗಳೇನೆಂದರೆ, ತಲೆನೋವಿಗೆ ನರಗಳ ದೌರ್ಬಲ್ಯ ಕಾರಣವಾಗುತ್ತದೆ. ನರಗಳ ದೌರ್ಬಲ್ಯತೆ ದೂರದಂತೆ ತಲೆ ನೋಡಿಕೊಳ್ಳಬೇಕು. ಜೀವಸತ್ವಗಳ ಕೊರತೆಯಿಂದ ತಲೆನೋವು ಬರುವುದು. ಹೀಗಾಗದಂತೆ ನೋಡಿಕೊಂಡರೆ ತಲೆನೋವಿನಿಂದ ದೂರ ಇರಬಹುದು. ಇವಾಗ ನೀವು ಮನೆಯಲ್ಲೇ ಸುಲಭವಾಗಿ ಮನೆಮದ್ದನ್ನು ರೆಡಿ ಮಾಡ್ಕೋಬೋದು. ತಲೆನೋವು ಬಂದಾಗ ಹೆಚ್ಚಿನದಾಗಿ ತಲೆನೋವು ಇದ್ದರೆ ದಯವಿಟ್ಟು ಡಾಕ್ಟರನ್ನು ಸಂಪರ್ಕಿಸಿ. ಇದು ಮನೆಮದ್ದು ಮಾತ್ರ, ಮನೆಯಲ್ಲೇ ತಾತ್ಕಾಲಿಕವಾಗಿ ಮಾಡಿಕೊಳ್ಳಬಹುದಂಥ ಮನೆಮದ್ದು ಮಾತ್ರ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿಯೊಂದಿಗೆ ಹಾಗೂ ಹೋಮ್ ರೆಮಿಡಿಯೊಂದಿಗೆ. Thank you for watching.